ಅರಕಲಗೂಡಿನ ಕನ್ನಿಕಾ ಮಹಲ್ನಲ್ಲಿ ಆರ್ಯವೈಶ್ಯ ಮಂಡಳಿ ಶ್ರೀನಿವಾಸ ಕಲ್ಯಾಣ ಸೇವಾ ಸಮಿತಿ ವತಿಯಿಂದ ಮೂರನೇ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ನೆರವೇರಿಸಲಾಯಿತು. ವೇದ ಬ್ರಹ್ಮಶ್ರೀ ಸುದರ್ಶನ್ ಆಚಾರ್ಯ ಹಾಗೂ ಅವರ ತಂಡದಿಂದ 3 ದಿನಗಳ ಕಾಲ ನಡೆಸಲಾಯಿತು. ಮೊದಲ ದಿವಸ ವಾಸವಿ ದೇವಸ್ಥಾನದಿಂದ ಶ್ರೀ ದೇವರುಗಳನ್ನು ಕರೆತಂದು ವರಪೂಜೆ, ದೀಪಾರಾಧನೆ, ಮಂಗಳಾರತಿ ನಂತರ ಎರಡನೇ ದಿವಸ ಮುಂಜಾನೆ ಶ್ರೀ ಅವರಿಗೆ ಪಂಚಾಮೃತ ಅಭಿಷೇಕ, ಕಲ್ಯಾಣೋತ್ಸವ, ಮಹಾಮಂಗಳಾರತಿ, ಶ್ರೀವಾರಿರವರ ಪ್ರಸಾದ ವಿತರಣೆ ಸೇವಾರ್ಥದಾರರು ಶ್ರೀಮತಿ ಸುಧಾ ಶ್ರೀ AL Satish Kumar ಕುಟುಂಬದವರಿಂದ ಕನ್ನಿಕಾ ಮಹಲ್ನಲ್ಲಿ ನೆರವೇರಿಸಲಾಯಿತು. ಸಂಜೆ ಶ್ರೀದೇವರುಗಳನ್ನು ವಾಸವಿ ದೇವಾಲಯಕ್ಕೆ ಕರೆತಂದು ರಾತ್ರಿ ಶಯನೋತ್ಸವ ಆಚರಿಸಲಾಯಿತು. ಮೂರನೇ ದಿವಸ ಮುಂಜಾನೆ ಶ್ರೀ ಅವರಿಗೆ ಸುಪ್ರಭಾತ ಸೇವೆ, ಗಂಧಾಭಿಷೇಕ ನಂತರ ವಿಶೇಷ ಅಲಂಕಾರದಿಂದ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಆರ್ಯವೈಶ್ಯ ಮಂಡಳಿಯ ಅಧ್ಯಕ್ಷ PN Ranganath, Kanika Mahal ಸಮಿತಿ ಅಧ್ಯಕ್ಷ AS Venkatesh ಶೆಟ್ರು, ಪ್ರಸನ್ನ ನಂಜುಂಡೇಶ್ವರ ದೇವಾಲಯ ವಾಸವಿ ದೇವಾಲಯದ ಟ್ರಸ್ಟ್ ಅಧ್ಯಕ್ಷ AJ Ramanath, Srinivas ಕಲ್ಯಾಣ ಸೇವಾ ಸಮಿತಿಯ ಗೌರವಾಧ್ಯಕ್ಷ KR Narayan, ಅಧ್ಯಕ್ಷ ವೆಂಕಟಾದ್ರಿ ಶ್ರೀನಿವಾಸ್, ಕಾರ್ಯದರ್ಶಿಗಳಾದ HP Kiran Kumar, ಉಪಾಧ್ಯಕ್ಷರಾದ KV Ravikumar ಹಾಗೂ ಆರ್ಯ ವೈಶ್ಯ ಮಂಡಳಿಯ ಸಹ ಸಂಘಗಳ ಎಲ್ಲ ಪದಾಧಿಕಾರಿಗಳು, ಮಹಿಳಾ ಮಂಡಳಿಗಳ ಎಲ್ಲ ಪದಾಧಿಕಾರಿಗಳು, ಕುಲಬಾಂಧವರು, ಸಾರ್ವಜನಿಕರು ಆಗಮಿಸಿ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ನ್ಯೂಸ್ ಬ್ಯೂರೋ, ಪತ್ರಕರ್ತರು ನಾರಾಯಣ್ ಅರಸೀಕೆರೆ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ, ಏಡುಕೊಂಡಲವಾಡ ವೆಂಕಟರಮಣ ಗೋ.
ಶ್ರೀ ಭಗವದ್ಗೀತೆಯ ಶ್ರೀ ನಾರಾಯಣ ದೇವದೇವೋ
ಮುಕ್ತಿಪ್ರದಾಯಕ ಪುರಾಣ ಪುರುಷ ಮೋಕ್ಷ ಸುರೇಶ್ವರನೇ, ಸತ್ಯ ಮಾರ್ಗವ ತೋರುವಂತಹ ಪಕ್ಷಿ ಮಹಾಬಲನೇ, ರಿಗರಿ ಸರಿಸನಿ ರಿಮ ಪರಿಗರಿ ಸನಿಸ, ರಿಗರಿ ಸರಿಸನಿ ರಿಮ ಪರಿಗರಿ ಸನಿಸ. ಮುಕ್ತಿ ಪ್ರದಾಯಕ ಪುರಾಣ ಪುರುಷ ಮೋಕ್ಷ ಸುರೇಶ್ವರನೇ, ಸತ್ಯ ಮಾರ್ಗವ ತೋರುವಂತಹ ಪಕ್ಷಿ ಮಹಾಬಲನೇ, ಕ್ಷೀರಾಗ್ನಿಶಯನ ವೇದಾಂತ ರೂಪ ಕ್ಷೀರಾಗ್ನಿಶಯನ.
ಅಗ್ನ ಆಯಾಹಿತೆ ಕೋಣನಾಂ ವಿದಾತೆ ನಿಹಾತಾತಸ್ಯ ಹರಿ ಓಂ ಶನ್ಯೋದೇವೇರ್ಪಶ್ಯಾಪೋ ಬಂಧುವಿದೇ ಶನ್ಯೋರ್ರವಿಸ್ರಂಕಣ ಹರಿ ಓಂ. ಓಂ ಇತ್ಯಗ್ರೆ ವ್ಯಾಹರೇತ್ ನವ ಇತಿ ಪಶ್ಚಾತ್ ನಾರಾಯಣ ಇತಿ ಪಶ್ಚಾತ್ ಓಂ ಇತ್ಯೇಕಾಕ್ಷರಂ ನವದ್ವ್ಯಕ್ಷರೈ ನಾರಾಯಣ ಇತಿ ಪಂಚಾಕ್ಷರಾಣಿ ಏತದ್ವೈ ನಾರಾಯಣಸ್ಯಾಷ್ಟಾಕ್ಷರಂ ಪದಂ ಯೋ ವೈ ನಾರಾಯಣಸ್ಯಾಷ್ಟಾಕ್ಷರಂ ಪದಮಧ್ಯೇತಿ ಅನವದ್ರವಃ ಸರ್ವಮಾಯುರೇತಿ ಇಂದ್ರತೆ ಪ್ರಾಜಾಪತ್ಯಂ ಪ್ರಾಯಸ್ಪಶಂ ಗೌಪತ್ಯಂ ತತೋಮೃತತ್ವಮಶ್ನುತ ಇತಿ ಯಾ ಏವಂ ವೇದ ಇತ್ಯುಪನಿಷದ್. ಹರಿ ಓಂ ಸುದ್ದಿ ಚತುರ್ವಿಷ್ಣು ಸದಾವರೋ ನಕ್ಷತ್ರಂ ವಿಷ್ಣುರೇವ ಚ ಯೋಗಶ್ಚ ಕರಣಂ ಚೈವ ಸರ್ವಂ ವಿಷ್ಣುಮಯಂ ಜಗತ್. ಹರಿ ಓಂ ಶ್ರೀ ಕೇಶವಾಯ ನಮಃ. ಓಂ ನಾರಾಯಣಾಯ ನಮಃ. ಓಂ ಮಾಧವಾಯ ನಮಃ. ಓಂ ವಿಷ್ಣವೇ ನಮಃ. ಓಂ ಮಧುಸೂದನಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ. ಓಂ ವಾಮನಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಹೃಷೀಕೇಶಾಯ ನಮಃ. ಓಂ ಪದ್ಮನಾಭಾಯ ನಮಃ. ಓಂ ದಾಮೋದರಾಯ ನಮಃ. ಓಂ ಸಂಕರ್ಷಣಾಯ ನಮಃ. ಓಂ ಪ್ರದ್ಯುಮ್ನಾಯ ನಮಃ. ಓಂ ಅಧೋಕ್ಷಜಾಯ ನಮಃ. ಓಂ ಅಕ್ಷರಾಯ ನಮಃ. ಓಂ ನಾರಸಿಂಹಾಯ ನಮಃ. ಉಪೇಂದ್ರಾಯ ನಮಃ. ಶ್ರೀ ಹರಿ ನಮಃ. ಶ್ರೀ ಕೃಷ್ಣಾಯ ನಮಃ. ಇತಿ ಶ್ರೀ ಆವಾಹಿತ ಶ್ರೀ ಭೂನೀಳಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಇದಂ ದಿವ್ಯ ಚತುರ್ವಿಧ ಪೂಜಾಂ ಸಮರ್ಪಯಾಮಿ.